ಇನ್ನು ಬೆಂಗಳೂರಿನಲ್ಲಿ ಕಾಲೇಜು ವಿದ್ಯಾರ್ಥಿನಿ ಮೇಲೆ ರೇಪ್, ಪಿಜಿ ಮಾಲೀಕನಿಂದ ಈ ಕೃತ್ಯ. ನೋಡಿ, ಬೆಂಗಳೂರಿನ ಕಾಲೇಜು ವಿದ್ಯಾರ್ಥಿನಿ ಮೇಲೆ ಆಗಿರುವಂತಹ ರೇಪ್ ಇದು. ಪಿಜಿ ಮಾಲೀಕನಿಂದಲೇ ವಿದ್ಯಾರ್ಥಿನಿ ಮೇಲೆ ಅತ್ಯಾಚಾರ ನಡೆದಿದೆ. ಕಾರ್ನಲ್ಲಿ ವಿದ್ಯಾರ್ಥಿಯನ್ನ ಕರೆದೊಯ್ದು ಅತ್ಯಾಚಾರ ಎಸಗಿದ್ದಾನೆ. ನಿನ್ನೆ ತಡರಾತ್ರಿ ಕಿಡ್ನಾಪ್ ಮಾಡಿ ಕೀಚಕ ಅಟ್ಟಹಾಸ ಮೆರೆದಿದ್ದಾನೆ. ಪಿಜಿ ಮಾಲೀಕ ಅಶ್ರಫ್ ಎಂಬಾತನಿಂದ ಹೇಯ ಕೃತ್ಯ ನಡೆದಿದೆ. 10 ದಿನದ ಹಿಂದಷ್ಟೇ ಪಿಜಿಗೆ ಸೇರಿದಂತಹ ವಿದ್ಯಾರ್ಥಿನಿ ಈಕೆ. ಸೋಲದೇವನಹಳ್ಳಿ ಠಾಣೆಗೆ ವಿದ್ಯಾರ್ಥಿನಿ ಸದ್ಯ ದೂರನ್ನ ದಾಖಲಿಸಿದ್ದಾರೆ. ಬೆಂಗಳೂರಿನ ಸೋಲದೇವನಹಳ್ಳಿಯಲ್ಲಿ ಇರುವಂತಹ ಪಿಜಿ ಇದು. ನೀವೇನ್ ಗಮನಿಸ್ತಾ ಇದ್ದೀರಿ, ಈ ಪಿಜಿಯಲ್ಲಿ 10 ದಿನಗಳ ಹಿಂದಷ್ಟೇ ಈ ವಿದ್ಯಾರ್ಥಿನಿ ಜಾಯ್ನ್ ಆಗಿರ್ತಾರೆ, ಕಾಲೇಜ್ ಹೋಗುವಂತಹ ವಿದ್ಯಾರ್ಥಿನಿ. ಆದ್ರೆ ಈ ನೋಡಿ ಏನು ನೀಚ ಇದ್ದಾನೆ, ಆತ ಕಾರ್ನಲ್ಲಿ ಕರ್ಕೊಂಡು ಹೋಗಿ ಆಕೆಯ ಮೇಲೆ ಅತ್ಯಾಚಾರ ಎಸಗಿದ್ದಾನೆ. ಈ ಬಗ್ಗೆ ನಮ್ಮ ಪ್ರತಿನಿಧಿ ಮಂಜುನಾಥ್ ಪ್ರತ್ಯಕ್ಷ ವರದಿಯನ್ನು ಕೊಟ್ಟಿದ್ದಾರೆ, ಬನ್ನಿ ನೋಡೋಣ.
ಬೆಂಗಳೂರು ವಾಯುವ್ಯ ವಿಭಾಗದ ಸೋಲದೇವನಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಿನ್ನೆ ಅತ್ಯಾಚಾರ ಮಾಡಿರುವಂತಹ ಘಟನೆ ಬೆಳಕಿಗೆ ಬಂದಿರತಕ್ಕಂಥ. ಸದ್ಯ ನಾವು ಇರ್ತಕ್ಕಂಥ ಸ್ಥಳ ಏನಿದೆ, ಇದು ಸೋಲದೇವನಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಬರ್ತಕ್ಕಂತಹ PG ಆಗಿರ್ತಕ್ಕಂಥದ್ದು. ಇದೇ PGಯನ್ನು ನಡೆಸಿರ್ತಕ್ಕಂಥ ಅಶ್ರಫ್ ಅಂತ ಏನಿರ್ತಾನೆ, ಈತ ಎರಡು PGಗಳನ್ನು ನಡೆಸ್ತಾ ಇರ್ತಾನೆ. ಒಂದು ಜೆಂಟ್ಸ್ PG ಆಗಿರ್ತಕ್ಕಂಥದ್ದು, ಮತ್ತೊಂದು ಲೇಡೀಸ್ PG ಆಗಿರ್ತಕ್ಕಂಥದ್ದು. ಲೇಡೀಸ್ PGಗೆ ಕಳೆದ 10 ದಿನಗಳ ಹಿಂದೆ ಅಷ್ಟೇ ಒಂದು ಹುಡುಗಿ ಬಂದು ಜಾಯ್ನ್ ಆಗಿರ್ತಾಳೆ. ಅದು ಕೇರಳ ಮೂಲದ ಯುವತಿ ಆಗಿರ್ತಾಳೆ. ಆ ಯುವತಿಯನ್ನ ಆತ ಪುಸಲಾಯಿಸಿರ್ತಾನೆ, ಜೊತೆಗೆ ಆಕೆಯನ್ನ ಫ್ರೆಂಡ ಕೂಡ ಮಾಡ್ಕೊಂಡಿರ್ತಾನೆ. ಇದಾದ ನಂತರ ನಿನ್ನೆ ಏನು ತಡರಾತ್ರಿ ಏನು ಮಾಡ್ತಾನೆ, ಆಕೆಯನ್ನ ಕರ್ಕೊಂಡೋಗಿ ನಿರ್ಜನ ಪ್ರದೇಶದಲ್ಲಿ ಅತ್ಯಾಚಾರವನ್ನು ಎಸಗಿದಾನೆ ಅಂತ ಹೇಳಿ ಕಂಪ್ಲೇಂಟ್ ದಾಖಲಾಗಿತ್ತು. ಇದೇ ಘಟನೆ ಸಂಬಂಧ ಸದ್ಯ ಸೋಲದೇವನಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿ ಪೊಲೀಸ್ನವರು ಈಗಾಗಲೇ ಪ್ರಕರಣವನ್ನು ದಾಖಲಿಸಿಕೊಂಡು ತನಿಖೆಯನ್ನು ಕೂಡ ಮಾಡಿರ್ತಕ್ಕಂಥದ್ದು. ಇನ್ನು ಆರೋಪಿ ಅಶ್ರಫ್ ಏನಿದ್ದಾನೆ, ಈತನವನ್ನ ಬಂಧನವನ್ನು ಕೂಡ ಮಾಡಿರ್ತಕ್ಕಂಥ. ಸದ್ಯ ನಾವು ಏನು ನೋಡ್ತಿದ್ವಿ, ಇದು ಪ್ರತಿಷ್ಠಿತ ಕಾಲೇಜ್ ಅಂದರೆ ಸೋಲದೇವನಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಪ್ರತಿಷ್ಠಿತ ಕಾಲೇಜ್ ಏನಿದೆ, ಆ ಕಾಲೇಜಿನ ಸಮೀಪದಲ್ಲಿರ್ತಕ್ಕಂತಹ PG ಆಗಿರ್ತಕ್ಕಂಥದ್ದು. ಸಾಕಷ್ಟು PGಗಳು ಇಲ್ಲಿ ಇರ್ತಕ್ಕಂಥದ್ದು. ಇನ್ನು ಇದು ಬಾಯ್ಸ್ PG ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಇದನ್ನ ಆತ ರೆಡಿ ಮಾಡಿಸ್ಕೊಳ್ತಾ ಇದ್ದ ನಿನ್ನೆ. ಹಾಗಾಗಿ ಯಾವಾಗ ದೂರು ದಾಖಲಾಯಿತೋ, ದೂರು ದಾಖಲಾದಂತಹ ಸಂದರ್ಭದಲ್ಲಿ ಪೊಲೀಸ್ನವರು ಈ ಒಂದು ಸ್ಥಳಕ್ಕೆ ಬಂದು ಆತನನ್ನ ಬಂಧನವನ್ನು ಮಾಡಿರ್ತಕ್ಕಂಥ. ಸದ್ಯ ಇವತ್ತು ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿ ಜೈಲಿಗೆ ಬಿಡುವಂಥ ಕೆಲಸವನ್ನ ಈಗ ಪೊಲೀಸ್ನವರು ಮಾಡಿದರೆ. ಸದ್ಯ ಘಟನೆ ಸಂಬಂಧ ಈಗಾಗಲೇ ಏನು ಆರೋಪಿಯನ್ನ ಕೂಡ ಬಂಧನವನ್ನ ಮಾಡಲಾಗಿದೆ. ಬಂಧನವನ್ನ ಮಾಡಿ ತನಿಖೆಯನ್ನು ಕೂಡ ಮಾಡಿರ್ತಕ್ಕಂಥದ್ದು. ಮತ್ತೆ ಆ ಸಂತ್ರಸ್ತ ಯುವತಿ ಏನಿದೆ, ಆಕೆಯ ಸ್ಟೇಟ್ಮೆಂಟ್ ಅನ್ನು ಕೂಡ ಈಗಾಗಲೇ ಮಾಡಲಾಗಿರ್ತಕ್ಕಂಥದ್ದು. ಸದ್ಯ ಇವತ್ತು ಆತನನ್ನ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿ ನಂತರ ಜೈಲಿಗೆ ಬಿಡುವಂಥ ಕೆಲಸವನ್ನ ಮಾಡಲಿದ್ದಾರೆ. ಮಂಜುನಾಥ್, TV9, Nelamangala.